ನಮ್ಮ ಜಿಲ್ಲೆಗೆ ಶಿವಸೇನಾ ಪಕ್ಷದ ರಾಜ್ಯ ಕಾರ್ಯದರ್ಶ ಸಂಘ ಪ್ರಧಾನ ಕಾರ್ಯದರ್ಶಿ ಗಂಗಾಧರ್ ಕುಲಕರ್ಣಿ ಅವರು ಬಂದಿದ್ದಾರೆ ಹಾಗೂ ಸಂಘಟನಾ ಕಾರ್ಯದರ್ಶಿ ಮಾಲಿಂಗಣ್ಣ ಬಾಗಲಕೋಟೆಯಿಂದ ಬಂದಿದ್ದಾರೆ ಇವತ್ತು ಪತ್ರಿಕಾಗೋಷ್ಠಿಯ ಮುಖಾಂತರ ಕಲಬುರಗಿ ಜಿಲ್ಲೆಗೆ ಶಿವಸೇನಾ ಪಕ್ಷದ ನೂತನ ಅಧ್ಯಕ್ಷರಾಗಿ ಹಿಂದೂ ಮುಖಂಡ ಗುರುಶಾಂತ್ ಅವರನ್ನು ಆಯ್ಕೆ ಮಾಡಿದ್ದೇವೆ ಮತ್ತು ಯುವ ಮೋರ್ಚಾ ಅಧ್ಯಕ್ಷರಾಗಿ ರಾಕೇಶ್ ಜಮಾದಾರ್ ಯುವ ಮೋರ್ಚಾ ಉಪಾಧ್ಯಕ್ಷರಾಗಿ ಲೋಹಿತ್ ಪಿಸ್ಕೆ ಹಾಗೂ ಜೇವರ್ಗಿ ತಾಲೂಕಿನ ಅಧ್ಯಕ್ಷರಾಗಿ ಮಲ್ಕಣ್ಣ ಪೂಜಾರಿ ಅವರನ್ನು ನಾವು ಆಯ್ಕೆ ಮಾಡಿದ್ದೀವಿ ನಮ್ಮ ಪಕ್ಷ ಪರಿವರ್ತನಾ ಅನ್ನುವಂತಹ ಹೆಸರಿನಲ್ಲಿ ಇವತ್ತು ಕಲಬುರಗಿಯಿಂದ ಪಾದಾರ್ಪಣೆ ಮಾಡ್ತಾ ಇದೆ ರಾಜ್ಯ ಮತ್ತು ಕಲಬುರಗಿಯಲ್ಲಿ ಉತ್ತರ ದಕ್ಷಿಣ ವಿಶೇಷವಾಗಿ ಈ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡು ಶಿವಸೇನಾ ಪಕ್ಷವನ್ನು ಸಂಘಟನೆ ಮಾಡಿ ಮುಂದಿನ ಚುನಾವಣೆಯಲ್ಲಿ ನಾವು ಶಿವಸೇನೆಯಿಂದ ವಿಧಾನಸಭೆಗೆ ಪ್ರವೇಶ ಮಾಡೋದು ನಿಶ್ಚಿತ ಅನ್ನುವಂಥದ್ದನ್ನು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದೀವಿ ಇತ್ತೀಚೆಗೆ ನಮ್ಮ ಉಸ್ತುವಾರಿ ಮಂತ್ರಿಗಳು ಸಂಡೇ ಇದ್ದರೂ ಕೂಡ ಹೊರಗಡೆ ಬರದೇ ಇರುವಂತಹ ವ್ಯಕ್ತಿ ಇನ್ಚಾರ್ಜ್ ಮಿನಿಸ್ಟರ್ ಸಂಡೇ ಇದ್ದರೂ ಕೂಡ ಆರ್ ಎಸ್ ಎಸ್ ಪಥ ಸಂಚಲನ ನಡೀತಾ ಇದೆ ಅಂತ ಹೇಳಿ ಡಿ ಸಿ ಆಫೀಸಿಗೆ ಬಂದು ಡಿ ಸಿ ಆಫೀಸಿನ ಬಾಗಿಲು ತರದು ಅಲ್ಲಿ ಪ್ರೆಸ್ ಮೀಟ್ ಮಾಡಿದ್ದಾರೆ ಮಾಡ್ತಾ ನಾವೇ ಕೊಟ್ಟಿದ್ದು ಪರ್ಮಿಷನ್ನು ನಾವು ಹೇಳಿದಾಗೆ ಜನ ಸೇರಿದ್ದಾರೆ ನಾವು ಹೇಳಿದ ರೂಟ್ ಮಾರ್ಚೇ ಅಲ್ಲಿ ನಡೀತಾ ಇದೆ ಅಂತ ಹೇಳಿ ಜಂಬಾ ಕೊಚ್ಕೊಂಡಿದ್ದಾರೆ ನೀವು ಪರ್ಮಿಷನ್ ಕೊಡೋದಾದರೆ ಮುಂಚೆನೇ ಕೊಡ್ಬೋದಾಗಿತ್ತಲ್ಲ ಕೋರ್ಟಿಗೆ ಹೋಗೋ ಅವಶ್ಯಕತೆ ಏನಿರ್ತಿತ್ತು ನಮ್ಮವರು ಕೋರ್ಟಿಗೆ ಹೋದಾಗ ಕೋರ್ಟ್ ಹೇಳಿತ್ತು ಸರ್ಕಾರಕ್ಕೆ ನೀವು ಕೊಡ್ತಿರೋ ಪರ್ಮಿಷನ್ನು ಅಥವಾ ನಾನು ಕೊಡೋ ಅಂತ ಹೇಳಿದಾಗ ತರಾತುರಿಯಲ್ಲಿ ಇವರು ಪರವಾನಗಿಯನ್ನು ಕೊಟ್ಟಿದ್ದಾರೆ ಯಾಕೆ ಅಂತ ಕೇಳಿದರೆ ಕೋರ್ಟ್ ಪರವಾನಿಗೆ ಕೊಟ್ಟರೆ ಸರ್ಕಾರಕ್ಕೆ ಮುಖಭಂಗ ಆಗುತ್ತೆ ಇಲ್ಲಿ ಜಿಲ್ಲಾಡಳಿತಕ್ಕೆ ಮುಖಭಂಗ ಆಗುತ್ತೆ ಅಂತ ಹೇಳಿ ಇವರು ಪರವಾನಿಗೆ ಕೊಟ್ಟಿದ್ದಾರೆ ಆ ನಂತರ ಇವರು ಹೇಗೆ ಹೇಳ್ತಾರೆ ಜಂಬ ಕೊಚ್ಕೊಳ್ತಾ ಇದ್ದಾರೆ ಆರ್ ಎಸ್ ಹೇಳ್ತಾ ಹೇಳ್ತಾ ದೇವಸ್ಥಾನದವರು ತೊಗೊಂಡು ಬರ್ತಾರೆ ಆರ್ ಎಸ್ ಲೆಕ್ಕ ಕೊಡೋದಿಲ್ಲ ದೇವಸ್ಥಾನದಲ್ಲಿ ಹುಂಡಿ ಇರುತ್ತೆ ನೀವು ದೇವಸ್ಥಾನಕ್ಕೆ ಹೋಗ್ತಿರಲ್ಲೋ ನಿಮ್ಗಿಂತಲೂ ಕಮ್ಮಿ ನಾನೇ ಒಬ್ಬ ಹೋಗೋದು ದೇವಸ್ಥಾನಕ್ಕೆ ಕುಂಕರ್ಣಿಯವರೇ ದೇವಸ್ಥಾನದಲ್ಲಿ ಏನು ಇಟ್ಟಿರ್ತಾರೆ ಹುಂಡಿ ಇಟ್ಟಿರ್ತಾರೆ ಹುಂಡಿ ಹೊಡಿಬೇಕಾದ್ರೆ ಯಾರು ಹೋಗ್ತಾರೆ ಎ ಸಿ ತಹಸೀಲ್ದಾರ್ ಹೋಗ್ತಾರೆ ಆಮೇಲೆ ಅದರ ಲೆಕ್ಕ ತೋರಿಸ್ತಿರಲಿಲ್ಲ ನೀವು ಅಂತ ಪ್ರಶ್ನೆ ಮಾಡ್ತಾರೆ ದೇವಸ್ಥಾನದ ಲೆಕ್ಕ ಕೇಳ್ತೀರಿ ನೀವು ಆರ್ ಎಸ್ ಎಸ್ ಲೆಕ್ಕ ಯಾಕೆ ಕೊಡೋದಿಲ್ಲ ಅಂತ ಪ್ರಶ್ನೆ ಮಾಡ್ತಾರೆ ಆಮೇಲೆ ಅಪಹಾಸ್ಯ ಮಾಡ್ತಾರೆ ಗುರು ದಕ್ಷಿಣೆ ಗುರು ದಕ್ಷಿಣೆ ಅಂತ ಹೇಳಿ ಇದು ಒಬ್ಬ ಮಂತ್ರಿಗಳು ಮಾಡುವ ಕೆಲಸನ ಇದು ನಿಮ್ಮ ನಾಯಕ ಬಿಹಾರ್ ಪ್ರಚಾರಕ್ಕೆ ಹೋದಾಗ ನದಿ ಹಾರ್ತಾರೆ ಅವ್ರ ಜೊತೆಗಿರುವಂಥ ಸೆಕ್ಯೂರಿಟಿನೂ ಕೂಡ ನದಿಗೆ ಹಾರಿ ವಾಕಿ ಟಾಕಿ ಹಾಳು ಮಾಡ್ಕೊಂಡಿದ್ದಾರೆ ವೆಪನ್ಸ್ ಹಾಳು ಮಾಡ್ಕೊಂಡಿದ್ದಾರೆ ಅವರ ಬುದ್ಧಿ ನಿಮ್ಮ ಬುದ್ಧಿ ಒಂದೇ ಅಂತ ನನಗನ್ನಿಸ್ತಾ ಇದೆ ಈ ರೀತಿ ಅಪಹಾಸ್ಯ ಮಾಡುವಂಥದ್ದು ಬಿಡಬೇಕು ಲೂಟಿ ಕೋರರು ಆರ್ ಎಸ್ ಎಸ್ ದರೋಡೆ ಹೇಳ್ತೀರಿ ಎಲ್ಲ ದರೋಡೆ ಕೋರ್ರೂ ನಿಮ್ಮ ಸುತ್ತಮುತ್ತ ಇದ್ದಾರೆ ಆಹಾರ ಇಲಾಖೆಯಲ್ಲಿ ಚಾವಲ್ ಚೋರ್ ಶಾಪುರ್ನಲ್ಲಿ ಕೇಸ್ ಹಾಕೊಂಡು ಬಂದಂತಹ ವ್ಯಕ್ತಿ ಇವತ್ತು ಆಹಾರ ಅಧಿಕಾರಿ ಚೆಕ್ ಚೋರ್ ಕಾರ್ಪೊರೇಷನ್ದಲ್ಲಿದ್ದಾರೆ ಅವರು ನಿಮ್ಮವರೇ ಗಲ್ಲಾ ಚೋರ್ ಪರ್ಸನಲ್ ಸೆಕ್ರೆಟ್ರಿ ನಿಮ್ಮದು ಮತ್ತು ಕಾರ್ಡ್ ಚೋರ್ ಡಿ ಡಿ ಪಿ ಆಫೀಸ್ನಲ್ಲಿದ್ದಾರೆ ಹೀಗೆ ಹತ್ತು ಹಲವಾರು ಎಲ್ಲ ಅಧಿಕಾರಿಗಳು ನಿಮ್ಮಲ್ಲಿದ್ದಾರೆ ದರೋಡೆಕೋರರು ನೀವು ಮತ್ತೊಬ್ಬರ ಕಡೆ ಬೆಟ್ ಮಾಡಿ ತೋರಿಸ್ತಾ ಇರೋದು ಇದು ನಾಚಿಕೆ ಗೇಡಿನ ಸಂಗತಿ ಇದು ಇದು ಈ ರೀತಿಯಾದಂತಹ ಚಟುವಟಿಕೆಯನ್ನು ಖರ್ಗೆ ಅವರು ನಿಲ್ಲಿಸಬೇಕು ಕಬ್ಬಿನ ಬಗ್ಗೆ ಮೂರು ಸಾವಿರ ಒನ್ನೂರ ಅರವತ್ತು ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಹೋರಾಟ ನಿಲ್ಲಿಸಿದಿರಿ ಈಗ ಮತ್ತೆ ಆ ರೈತರಿಗೆ ಮೋಸ ಮಾಡ್ತಾಯಿದ್ದೀರಿ ಹೇಳ್ತೀರಿ ನಾವು ರೈತರ ಜೊತೆಗಿದ್ದೀವಿ ಅಂತ ಹೇಳಿ ಈ ರೀತಿಯ ಅನ್ಯಾಯ ಮಾಡುವುದನ್ನು ಬಿಟ್ಟು ರೈತರ ಕಲ್ಯಾಣ ಈ ಭಾಗದ ಜನರ ಕಲ್ಯಾಣಕ್ಕಾಗಿ ಏನು ಶ್ರಮ ಪಡಬೇಕು ಅದನ್ನು ಶ್ರಮ ಪಡಿ ಹೊರತು ಆರ್ ಎಸ್ ಎಸ್ ತಂಟೆಗೆ ಬಂದರೆ ಕದನದೊಳು ಆರ್ ಎಸ್ ಎಸ್ ಅನ್ನು ಕೆಣಕಿ ಉಳಿದವರಿಲ್ಲ ಅನ್ನುವಂಥದ್ದನ್ನು ನಾನು ಹೇಳಿಕೆ ಬಯಸ್ತಾ ಇದ್ದೇನೆ ಜಯ ಹಿಂದ್